ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಪುಂಡಾಟ ಮತ್ತೆ ಮುಂದುವರೆದಿದೆ. ಈಗ ಕನ್ನಡವನ್ನ ಕಡ್ಡಾಯ ಮಾಡಿದ್ದನ್ನ ಪ್ರಶ್ನಿಸಿ ಆ ಆದೇಶವನ್ನ ಹಿಂಪಡೆಯಲಿಕ್ಕೆ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಂಇಎಸ್ ಪುಂಡ ಶುಭಂ ಶಳಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ Hill Garden ನಿವಾಸದಲ್ಲಿ ನಿಯೋಗ ಹೋಗಿತ್ತು, ಮನವಿಯನ್ನ ಮಾಡಿದ್ದಾರೆ. ಕನ್ನಡವನ್ನ ಕಡ್ಡಾಯ ಕನ್ನಡವನ್ನ ವಾಪಸ್ ಪಡೆಯಿರಿ ಅಂತ ಹೇಳಿ ಎಂಟುನೂರ ಅರವತ್ತೈದು ಹಳ್ಳಿಗಳಲ್ಲಿ ಕಡ್ಡಾಯ ಕನ್ನಡ ತಕ್ಷಣವೇ ವಾಪಸ್ ಪಡೆಯಿರಿ, ಮರಾಠಿಗರ ಮೇಲೆ ಕನ್ನಡ ಕಡ್ಡಾಯ ಮಾಡ್ತಿರೋದು ತಪ್ಪು, ಇವನು ಯಾರು ದೊಣ್ಣೆ ನಾಯಕ ಅಂತ ಹೇಳಿ ಇದನ್ನ ಕೇಳಕ್ಕೆ ಎಂಟುನೂರ ಅರವತ್ತೈದು ಹಳ್ಳಿಗಳನ್ನ ಹೊರಗಿಟ್ಟು ಕನ್ನಡ ಕಡ್ಡಾಯ ಮಾಡ್ಬೇಕಂತೆ, ಇವನು ಯಾರು ಹೇಳಕ್ಕೆ ಅದನ್ನ? ಕನ್ನಡ ಕಡ್ಡಾಯ ಮುಂದುವರೆದ್ರೆ ಬೀದಿಗಿಳಿದು ಪ್ರತಿಭಟನೆ ಮಾಡ್ಕೊಳ್ಳಿ, ಮೈಯೆಲ್ಲ ಪರ್ಚಿಕೊಳ್ಳಿ, ಮರಾಠಿ ಭಾಷಿಕರಿಗೆ ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕಂತೆ. ಅಷ್ಟೊಂದು ಮರಾಠಿ ಪ್ರೇಮವಾದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಕರ್ನಾಟಕದಲ್ಲಿದ್ದು ಕನ್ನಡ ಬೇಡ ಅಂತ ಹೇಳಿದ್ರೆ ಇವನ್ಯಾಕೆ ಇಲ್ಲಿರ್ಬೇಕು? gokak ನಲ್ಲಿ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನ ಮಾಡ್ಕೊಂಡ್ರಂತೆ. ಸತೀಶ್ ಜಾರಕಿಹೊಳಿ ಅವರಿಗೆ ಬುದ್ಧಿ ಇಲ್ಲ, ಫಸ್ಟ್ ಇಂಥವ್ರನ್ನೆಲ್ಲ ಹತ್ರಕ್ಕೆ ಬಿಟ್ಕೋತಾರಲ್ಲ, ಇದು ಇವರನ್ನ ಪ್ರಶ್ನೆ ಮಾಡಬೇಕು ನಮ್ಮ ರಾಜಕಾರಣಿಗಳನ್ನ. ಯಾವನೋ ಒಬ್ಬ ಬಂದು ಕನ್ನಡ ಬೇಡ ಅಂತ ಮನವಿ ಪತ್ರ ಕೊಟ್ಟಂತಹ ಸಂದರ್ಭದಲ್ಲಿ ಮುಖಕ್ಕೆಸಬೇಕು ಆ ಪತ್ರವನ್ನ. ಸಚಿವರು ಆ ದಿಟ್ಟತನವನ್ನ ತೋರಿಸ್ಬೇಕಿತ್ತು, ಆ ದಿಟ್ಟತನವನ್ನ ತೋರ್ಸೇ ಇಲ್ಲ. ನೋಡಿ, ಗಮನಿಸ್ತಾ ಇದ್ದೀರಾ, ಈತ ಎಂಇಎಸ್ ಮುಖಂಡ ಶುಭಂ ಶಳಕೆ ಅಂತ ಈತನ ಹೆಸರು.
उचलून बेळगाव जिल्ह्याचे पालकमंत्री सन्माननीय सतीश जारकिहोळी साहेब यांना निवेदन देण्यासाठी आलो होतो. गेल्या दोन आठवड्यामध्ये कन्नड प्राधिकरणाच्या दोन बैठका झाल्या. त्या बैठकांमध्ये शंभर टक्के कन्नड सक्ती करून जिथं महापालिकेमध्ये आणि महापालिकेतले जे कर्मचारी आहेत त्यांच्या त्यांची वाहनं, त्याचबरोबर महापौर आणि उपमहापौरांच्या वाहनांवरचं इंग्रजी नंबर प्लेटसुद्धा काढून शंभर टक्के कन्नडी नंबर प्लेट त्या ठिकाणी लावण्यात आलेली आहे. त्यासाठी ही जी कन्नड सक्ती आहे ही आमच्या महाराष्ट्रानं दावा केलेल्या विवादित आठशे पासष्ट गावांना वगळून पूर्ण कर्नाटकात त्यांनी खुशाल करावी, त्याच्याबद्दल कुठल्याही मराठी माणसाला आक्षेप असण्याचं कारण नाही. पण ही जी सक्ती आहे ती बेळगावसह सीमाभाग त्यातून वगळण्यात यावा यासाठी आम्ही परवा दिवशी महापौरांना सुद्धा त्या ठिकाणी भेटून हेच निवेदन दिलं होतं. आज पालकमंत्र्यांना सुद्धा त्याच पद्धतीचं निवेदन देऊन त्यांना विनंती केलेली आहे. या प्रकाराबद्दल किंवा त्या बैठकीबद्दल कुठला नवीन
ಎಸ್, ಗಮನಿಸ್ತಾ ಇರ್ಬೋದು, ಎಂಇಎಸ್ ಮುಖಂಡ ಶುಭಂ ಶಳಕೆ ಈತನ ಹೆಸರು. ಈತ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾನೆ. ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂತಹ ಎಂಟುನೂರ ಅರವತ್ತೈದು ಹಳ್ಳಿಗಳಲ್ಲಿ ಕನ್ನಡ ಕಡ್ಡಾಯ ಮಾಡಬಾರ್ದಂತೆ, ಈ ಹಳ್ಳಿಗಳನ್ನ ಹೊರತುಪಡಿಸಿ ಬೇರೆ ಕಡೆ ಮಾಡ್ಬೇಕಂತೆ. ಈತ ಯಾರು ಅಂತ ಕನ್ನಡ ಕಡ್ಡಾಯವನ್ನ ಕಲಿಬೇಕು, ಕನ್ನಡದಲ್ಲಿ ಇದ್ದ ಕರ್ನಾಟಕದಲ್ಲಿ ಇದ್ದ ಮೇಲೆ ಕನ್ನಡ ಮಾತಾಡಬೇಕು. ಅದನ್ನ ಬಿಟ್ಟು ಮಹಾರಾಷ್ಟ್ರದಲ್ಲಿ ಮರಾಠಿ ಪ್ರೇಮ ಇದ್ರೆ, ಅಷ್ಟೊಂದು ಪ್ರೇಮ ಇದ್ರೆ ಸಿಂಪಲ್ಲು, ನಮ್ಮಲ್ಲಿ ನಮ್ಮ ರಾಜ್ಯದಲ್ಲೂ ಮತ್ತೆ ನಮ್ಮ ದೇಶದಲ್ಲೂ ಅವಕಾಶ ಇದೆ, ಹೋಗಿ ಮಹಾರಾಷ್ಟ್ರದಲ್ಲಿ ನೆಲೆಸ್ಬೋದು. ಅದನ್ನ ಬಿಟ್ಟು ಬೆಳಗಾವಿಯಲ್ಲಿ ಇದ್ದುಕೊಂಡು ಕನ್ನಡ ನಾಡು ನುಡಿ ಬಗ್ಗೆ ಅವಮಾನ ರೀತಿಯಲ್ಲಿ ಮಾತನಾಡೋದು, ಜೊತೆಗೆ ಹೋರಾಟವನ್ನು ಮಾಡೋದು ಎಷ್ಟು ಸರಿ? ಇದ್ರ ಜೊತೆಗೆ ನೋಡಿ, ಇದು ಓಕೆ, ಯಾರು ಈತ ಬಂದು ಮನವಿಯನ್ನ ಕೊಟ್ಟ ಓಕೆ, ಬಟ್ ನಮ್ಮ ರಾಜ್ಯ ಸಚಿವರು ಸತೀಶ್ ಜಾರಕಿಹೊಳಿ ಇವ್ರನ್ನೆಲ್ಲ ಯಾಕೆ ಹತ್ರಕ್ಕೆ ಬಿಟ್ಕೋಬೇಕು ಅಂತ ಹೇಳಿ, ಈತ ಕನ್ನಡ ವಿರೋಧಿ, ನಾಡ ದ್ರೋಹಿ, ಈತನನ್ನ ಯಾತ ಯಾವ ಕಾರಣಕ್ಕಾಗಿ ಹತ್ರಕ್ಕೆ ಬಿಟ್ಕೊಂಡ? ಜೊತೆಗೆ ಕೊಟ್ನಲ್ವ ಅರ್ಜಿಯನ್ನ ಮುಖಕ್ಕೆಸಬೇಕಿತ್ತು ಸಚಿವರು. ಈ ರೀತಿಯಾಗಿ ಕನ್ನಡ ಬೇಡ, ನಾವು ಮರಾಠಿಯನ್ನ ಕಲಿತೀವಿ ಅಂತ ಆ ಲೆಟರ್ ಕೊಟ್ರಲ್ವಾ, ಅದನ್ನ ಮುಖಕ್ಕೆ ಹಿಂಗೆ ಎಸಿಬೇಕಿತ್ತು. ಅದನ್ನ ಬಿಟ್ಟು ಆಯ್ತು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಇದು ತಪ್ಪು. ನಮ್ಮವ್ರು ಮಾಡ್ತಾರೆ ತಪ್ಪು, ಅವ್ರು ಬಿಡಿ, ಅವ್ರ ಕ ಮರಾಠಿ ಪ್ರೇಮ ಓಕೆ, ಬಟ್ ನಮ್ಮವ್ರು ಇಲ್ಲಿರ್ಬೇಕಿದ್ದಂತ ಈ ಭಾಷಾ ಪ್ರಜ್ಞೆ, ಭಾಷಾ ಪ್ರೇಮ ಎಲ್ಲಿ ಹೋಯ್ತು ಸಚಿವರಿಗೆ? ಅಟ್ಲೀಸ್ಟ್ ಸತೀಶ್ ಜಾರಕಿಹೊಳಿ ರಾಜ್ಯದ ಪ್ರಭಾವಿ, ಮುಂದೆ ಸಿಎಂ ಆಗುವಂತ ಕನಸನ್ನ ಹೊಂದಿದ್ದಾರೆ, ಮುಂದೆ ಸಿಎಂ ಆಗಿರುವಂತ ಆಗ್ಬೇಕು ಅಂತ ಕನಸನ್ನ ಹೊಂದಿರುವಂತ ಸತೀಶ್ ಜಾರಕಿಹೊಳಿ ಮುಂದೆ ಒಬ್ಬ ನಾಡ ದ್ರೋಹಿ ಬಂದು ಕನ್ನಡ ಬೇಡ ಮರಾಠಿ ಬೇಕು ಅಂತ ಪತ್ರವನ್ನ ಕೊಟ್ರೆ ದಮ್ಮು ತಾಕತ್ತು ಇರುವಂತಹ ಸಚಿವ ನಾಯಕ ಮುಖಕ್ಕೆಸಬೇಕಿತ್ತು. ಅದನ್ನ ಬಿಟ್ಟು ಸಚಿವರು ಕುಂತ್ಕೊಂಡು ಆಯ್ತು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರೆ ಅದರ ಅರ್ಥ ಏನು ಅಂತ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಶಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಇಲ್ಲಿ ಸಚಿವರ ಬಗ್ಗೆ ಪ್ರಶ್ನೆ ಹೇಳ್ತಾ ಇದೆ. ಯಾರೋ ಒಬ್ಬ ಬರ್ತಾನೆ, ಮರಾಠಿ ಬೇಕು ಕನ್ನಡ ಬೇ ಮರಾಠಿ ಬೇಕು ಕನ್ನಡ ಬೇಡ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಅರ್ಜಿಯನ್ನ ಯಾವ ಕಾರಣಕ್ಕಾಗಿ ಆತನ ಮುಖದ ಮೇಲೆ ಎಸೆದಿ ಎಸೆಯಲಿಲ್ಲ ಅಂತ ಸಚಿವರು?
ಹಾ ಖಂಡಿತ ಮಹೇಶ್, ಏನಂತಂದ್ರೆ ಬೆಳಗಾವಿ ಏನಂತಂದ್ರೆ ಪ್ರತಿಯೊಂದು ಸಲ ಏನಂತಂದ್ರೆ ಭಾಷಾ ವಿವಾದವಾಗಿಯೇ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಸದ್ದು ಮಾಡ್ತಾ ಇರುವಂತದ್ದು. ಭಾಷಾ ವಿವಾದ ಅಂತಂದ್ರೆ ಈಗಾಗಲೇ ರಾಜ್ಯದಲ್ಲಿ ಭಾಷಾ ನೀತಿಯನ್ನ ಈಗ ಸರ್ಕಾರ ತರೋದಕ್ಕೆ ಮುಂದಾಗಿತ್ತು. ಅದರಲ್ಲಿ ಸಂಪೂರ್ಣವಾಗಿ ಅಂತಂದ್ರೆ ಬೆಳಗಾವಿಯಲ್ಲಿ ಸಂಪೂರ್ಣವಾಗಿ ಕನ್ನಡ ಕಡ್ಡಾಯ ಎಂಬ ಏನು ಒತ್ತಾಯಕ್ಕೆ ಸಾಕಷ್ಟು ರೀತಿ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಇಲ್ಲಿ ಮಾಡಿದ್ರು. ಒಂದು ಹೋರಾಟಕ್ಕೆ ಏನಂತಂದ್ರೆ ಬೆಳಗಾವಿಯ ಮಹಾನಗರ ಪಾಲಿಕೆ ಆಯುಕ್ತ ಸಂಪೂರ್ಣವಾಗಿ ಇಲ್ಲಿ ಬೆಂಬಲವನ್ನು ಕೊಟ್ಟಿದ್ರೆ, ಈ ಬೆಂಬಲಕ್ಕೆ ವಿರೋಧವಾಗಿ ಎಂಇಎಸ್ ಪೂರ್ಣ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಬೆಳಗಾವಿಯಲ್ಲಿ ಕನ್ನಡ ಕಡ್ಡಾಯ ಬೇಡ ಎಂಬ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಈ ಮನವಿಯನ್ನ ಸಚಿವ ಸತೀಶ್ ಜಾರಕಿಹೊಳಿ ಇಲ್ಲಿ ಸ್ವೀಕರಿಸ ಕೂತಿರುವುದು ಸಾಕಷ್ಟು ರೀತಿಯಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಎಲ್ಲ ಒಂದ್ ಕಡೆ ಬೆಳಗಾವಿ ರಾಜಕಾರಣಿಗೆ ಮರಾಠ ಮತಗಳು ತಪ್ಪುತ್ತಾವ ಎಂಬ ಕೈಬಿತ್ತಿಯಲ್ಲಿ ಮರಾಠರಿಗೆ ಪರೋಕ್ಷವಾಗಿ ಬೆಂಬಲ ನೀಡ್ತಾ ಇದ್ದಾರೆ ಎಂಬ ಪ್ರಶ್ನೆಯೂ ಸಹ ಇದೀಗ ಬೆಳಗಾವಿ ಕನ್ನಡಿಗರಲ್ಲಿ ಮೂಡ್ತಾ ಇರುವಂತದ್ದು. ಏನು ಬೆಳಗಾವಿಯಲ್ಲಿ ಪದೇ ಪದೇ ಅಂತಂದ್ರೆ ಭಾಷಾ ವಿವಾದ ಆಗಿರ್ಬೋದು, ಗಡಿ ವಿವಾದ ಆಗಿರ್ಬೋದು, ಮರಾಠಿ ಪುಂಡರೇನಿದ್ದಾರೆ ಪದೇ ಪದೇ ಕ್ಯಾಚೆ ತೆಗ್ತಾ ಇದ್ರು ಸಹ ಸಂಪೂರ್ಣವಾಗಿ ಬೆಳಗಾವಿಯ ಜನಪ್ರತಿನಿಧಿಗಳು ಇಲ್ಲಿ ಸಂಪೂರ್ಣವಾಗಿ ಕಣ್ಮುಚ್ಕೊಳ್ತಿರುವಂತದ್ದು. ಈ ಒಂದು ಏನು ಮರಾಠಿಯರಿಗೆ ಪರೋಕ್ಷವಾಗಿ ಇಲ್ಲಿ ಬೆಂಬಲ ಕೊಡ್ತಿರುವುದು ಮೇಲ್ನೋಟಕ್ಕೆ ಇಲ್ಲಿ ಕಾಣ್ ಬರ್ತಾ ಇರುವಂತದ್ದು. ಇವೆಲ್ಲವನ್ನ ಈ ಗಮನದಲ್ಲಿ ಇಟ್ಕೊಂಡು ಮರಾಠ ಏನ್ ಏನಾದರೆ ಇವು ಸಮುದಾಯನ ಓಲೈಕೆ ಮಾಡಲು ಸಾಕಷ್ಟು ರೀತಿಯಲ್ಲಿ ಜನಪ್ರತಿನಿಧಿಗಳು ಕಸರತ್ತು ಮಾಡ್ತಾ ಇದ್ದಾರೆ ಎಂಬ ಆರೋಪಗಳು ಸಹ ಕನ್ನಡ ಪರ ಸಂಘಟನೆ ಹೋರಾಟಗಾರರನ್ನ ಕೇಳಿ ಬರ್ತಾ ಇರೋದು. ಏನಾದರೂ ಇಂಥ ಮರಾಠಿ ಪುಂಡರಿಗೆ ಬುದ್ಧಿ ಅಂತ ಕೆಲಸವಂತ ಕೆಲಸ ಆಗಿದೆ ಎಂಬುದು ಸಹ ಇಲ್ಲಿ ಕನ್ನಡ ಪರ ಸಂಘಟನೆ ಹೋರಾಟಗಾರರ ಮಾತಾಗಿರುವಂತದ್ದು. ಮಹೇಶ್.
ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ಸತೀಶ್ ಜಾರಕಿಹೊಳಿ ಅವರು ಮನವಿ ಪತ್ರವನ್ನ ಸ್ವೀಕಾರ ಮಾಡಿದ್ರು. ಮನವಿ ಪತ್ರವನ್ನ ಸ್ವೀಕಾರ ಮಾಡಿ ಪರಿಶೀಲಿಸ್ತೀನಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಇದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲವೂ ಕೂಡ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ. ಅಲ್ಲಿ ಮರಾಠಿ ಭಾಷಿಕರ ವೋಟ್ಗಳಿಲ್ಲ ಅಂತ ಹೇಳಿದ್ರೆ ಇವ್ರು ಬೆಳೆ ಬೇಯಲ್ವಲ್ಲ. ಇದಕ್ಕೆ ರೀತಿಯಾಗಿ ಒಂದು ರೀತಿಯಾಗಿ ಓಲೈಕೆ ರಾಜಕಾರಣ ಮಾಡ್ತಾ ಇರುವಂತದ್ದು. ಮುಂದೆ ಸಿ ಎಂ ಆಗ್ಬೇಕಂತ ಕನಸು ಬೇರೆ ಹೊಂದಿದ್ದಾರೆ ಸತೀಶ್ ಜಾರಕಿಹೊಳಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಸಿ ಎಂ ಅಂತ ಹೇಳ್ತಾರೆ. ಇಂಥವರೆಲ್ಲ ಸಿ ಎಂ ಆದ್ರೆ ಅಷ್ಟೇನೆ ಏನು ಕತೆ. ಕನ್ನಡ ಭಾಷೆ ಬಗ್ಗೆನೇ ಗೌರವ ಇಲ್ಲ ಇವರಿಗೆ. ಕನ್ನಡ ಭಾಷೆ ಬೇಡ ಅಂತ ಹೇಳ್ದವನ್ನ ಮನವಿ ಪತ್ರವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಒಂದು ಪ್ರಶ್ನೆ ಕೂಡ ಮಾಡಿದ್ದ ನೋಡಿ ಇಲ್ಲಿ, ಏನೇ ಅಂತ ಅಂತ ಹೇಳಿದ್ರೆ, ಕನ್ನಡ ಕಡ್ಡಾಯ ಮಾಡ್ತಿರೋದು ತಪ್ಪಂತೆ, ಇವನು ಯಾವ ದೊಣ್ಣೆ ನಾಯಕ ಅಂತೇಳಿ, ಕನ್ನಡ ಕಡ್ಡಾಯ ಮಾಡೋದು ತಪ್ಪಂತೇಳಿ ಇವನು ಯಾರು ಅಂತ ಹೇಳಿ. ಮಹಾರಾಷ್ಟ್ರದ ಪ್ರೇಮ, ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಮುಂಬೈಯಲ್ಲಿ ಹೋಗ್ಬೇಕು, ಅಲ್ಲಿ ಬದುಕಬೇಕು, ಗೊತ್ತಾಗುತ್ತೆ ಅಲ್ಲಿ ಹೆಂಗಿರುತ್ತೆ ಅಂತ ವಾತಾವರಣ. ಎಲ್ಲವನ್ನೂ ಸಹಿಸ್ಕೋತೀವಿ ಅಂತೇಳಿ ಈ ರೀತಿ ಮನವಿಗಳನ್ನು ಮಾಡ್ಕೊಂಡು ಕೊಟ್ರೆ ಇನ್ನಷ್ಟೇ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಹೋರಾಟಗಾರರು ಕೂಡ ರೊಚ್ಚಿಗೆದ್ದಿದ್ದಾರೆ, ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಕನ್ನಡ ಕಡ್ಡಾಯ ಬೇಡ ಎಂದವನ ಗಡಿಪಾರಿಗೆ ಒತ್ತಾಯಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಅಶೋಕ್ ಚಂದರಗಿ ಒತ್ತಾಯ ಇದು. ಬೆಳಗಾವಿ ಜಿಲ್ಲಾ ಜಿಲ್ಲಾ ಪಾಲಿಕೆ ಅಂದ್ರೆ ಬೆಳಗಾವಿ ಸ್ಥಳೀಯ ಆಡಳಿತ ಕನ್ನಡ ಕನ್ನಡವನ್ನ ಕಡ್ಡಾಯ ಮಾಡಿದೆ. ಕನ್ನಡದಲ್ಲಿ ಇದ್ದ ಮೇಲೆ ಕನ್ನಡದಲ್ಲಿ ಕಲಿಬೇಕಲ್ವಾ? ಈ ಶುಭಂ ಶಳಕೆ ಈತನನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬಂದಿದೆ. ಈಗ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಅಶೋಕ್ ಚಂದರಗಿ ಮಾತನಾಡಿದ್ದಾರೆ ಅವರು. ಇವತ್ತು ಇಡೀ ಘಟನೆ ಏನಾಯ್ತಲ್ವಾ ಖಂಡಿಸಿದ್ರು. ಅದ್ರ ಜೊತೆಗೆ ಈ ಶುಭಂ ಶಳಕೆಯನ್ನ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಸಾಧ್ಯ ಇಲ್ಲ, ಅದನ್ನು ಸಡಲಿಸಲಿಕ್ಕೆ ಸಾಧ್ಯ ಇಲ್ಲ, ಸಡಲಿಕ್ಕೂ ನಾವು ಬಿಡೋದಿಲ್ಲ. ನಾಮಫಲಕಗಳಲ್ಲಿ ಅರವತ್ತು ಪ್ರತಿಶತ ಕನ್ನಡ ಇರಬೇಕು, ನಲವತ್ತು ಪ್ರತಿಶತ ಯಾವುದೇ ಭಾಷೆಯಲ್ಲಿ ಬರೆಸ್ಕೋರಿ ಅಂತೇಳಿ ಸ್ಪಷ್ಟವಾದ ಆದೇಶವನ್ನು ಸರ್ಕಾರ ಮಾಡಿದೆ. ಅದನ್ನು ನಾವು ಪಾಲಿಸಾಕತ್ತೀವಿ. ಇತ್ತೀಚೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮೇಲೆ ಅವರು ಮಹಾನಗರ ಪಾಲಿಕೆ ಬಂದು ನಮ್ಮ ಜೊತೆ ಒಂದು ಮೀಟಿಂಗ್ ಮಾಡಿದ್ರು, ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ಕೊಟ್ಟಿದ್ದಾರೆ. ಆದರೆ ಇವರು ಮಹಾರಾಷ್ಟ್ರ ನಾಯಕರಿಗಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ತಪ್ಪು ದಾರಿಗೆ ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅರವತ್ತು ಪ್ರತಿಶತ ಬರ ಬರೆಸಿ ನಲವತ್ತು ಪ್ರತಿಶತ ನಾಮಫಲಕಗಳಲ್ಲಿ ಬೇಕಾದ ಭಾಷೆ ಬರೆಸಿಕೊಳ್ಳು ಅಂತ ನಾವು ಹೇಳಿದ್ವಿ. ನನ್ನ ಸನ್ಮಾನ್ಯ ಎಮ್ ಎಸ್ ಮಿತ್ರರು ಒಂದು ವಿಷಯ ಹೇಳ್ತಾನೆ, ಅವ್ರು ಮಹಾರಾಷ್ಟ್ರದ ಜತ್ ಅಕ್ಕಲಕೋಟೆ ಸೋಲಾಪುರಕ್ಕೆ ಹೋಗಿ ನೋಡ್ಬೇಕು, ಅಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಕನ್ನಡಿಗರಿದ್ದರು ಸಹಿತ ನಾಮಫಲಕಗಳಲ್ಲಿ ಮರಾಠಿ ಬಿಟ್ಟು ಯಾವುದೇ ಬರೆಸ್ತಾ ಇಲ್ಲ, ಬರ್ಸೋಕಲ್ಲಿ ಅವಕಾಶ ಇಲ್ಲ. ಅದು ಅಲ್ಲಿದು ಒಂದು ನೀತಿ, ಇಲ್ಲಿ ಒಂದು ನೀತಿ, ಇದು ಇಬ್ಬಗೆ ನೀತಿಯನ್ನು ಎಮ್ ಎಸ್ ಅವರು ಅನುಸರ್ತಾ ಇದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟ ಹೇಳ್ತಾನೆ, ಈ ಊರ ಸಲುವಾಗಿ, ಬೆಳಗಾವಿ ಸಲುವಾಗಿ ಪ್ರತ್ಯೇಕ ಭಾಷಾ ನೀತಿ ಇರಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಸಡಲಿಸಲಿಕ್ಕೆ ಸಾಧ್ಯ ಇಲ್ಲ, ಸಡಲಿಕ್ಕೂ ನಾವು ಬಿಡೋದಿಲ್ಲ. ಆದ್ದರಿಂದ ಇತ್ತೀಚೆಗೆ ಸನ್ಮಾನ್ಯ ಸಚಿವರಾದಂಥ ಎಚ್ ಕೆ ಪಾಟೀಲರನ್ನು ಗಡಿ ಉಸ್ತುವಾರಿ ಸಚಿವರನ್ನು ಮಾಡಿದಾರೆ. ಈ ಗಡಿ ಭಾಗದ ಇಂಥ ಎಲ್ಲ ಸಮಸ್ಯೆಗಳನ್ನು ಅವ್ರ ಗಮನ ತರಲಿಕ್ಕೆ ಶೀಘ್ರ ಒಂದು ಸಭೆ ಮಾಡ್ತೇವೆ. ಇವರೇನಾದರೂ ಕಾನೂನಿನ ಒಳಗೆ ಕೈ ತೊಗೊಂಡ್ರೆ, ಕಾನೂನಿನ ಕೈ ತೊಗೊಂಡು ಏನಾದ್ರು ಧುಮಡಿ ಮಾಡ್ತೀವಿ ಅಂದ್ರೆ ಅದು ಅವ್ರ ಭ್ರಮೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸರು ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ಈ ಸಂದರ್ಭದಲ್ಲಿ ಯಾರಾದರೂ ಪದೇ ಪದೇ ಅಪರಾಧ ಮಾಡ್ತಿದ್ರೆ ಅವ್ರನ್ನ ಗಡೀಪಾರು ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ನಾಮಫಲಕಗಳಲ್ಲಿ ಅರವತ್ತು ಪ್ರತಿಶತ ಕನ್ನಡ ಇರಬೇಕು, ನಲವತ್ತು ಪ್ರತಿಶತ ಯಾವುದೇ ಭಾಷೆಯಲ್ಲಿ ಬರ್ಸ್ಕೋರಿ ಅಂತೇಳಿ ಸ್ಪಷ್ಟವಾದ ಆದೇಶ.